ಟ್ರಾಫಿಕ್ ಸಮಸ್ಯೆ ಒಂದು ಬಿಟ್ರೆ ಬೇರೆ ಅಂತ ದೊಡ್ಡದಾದಂಥ ಸಮಸ್ಯೆ ಏನಿಲ್ಲ ಅಂತ ಅಲ್ಲಿರುವಂತ ಒಂದಷ್ಟು ಜನ ಸ್ಥಳೀಯರೇ ಹೇಳಿರುವಂತದ್ದು. ಅದು ಬಿಟ್ರೆ ಬೇರೆ ಬೇರೆ ರಸ್ತೆಗಳಲ್ಲಿ ನಾರ್ಮಲ್ ಆಗೇನೆ ಎಲ್ಲಾ ಒಂದು ವಾರ್ಡ್ಗಳಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಅದೇ ರೀತಿಯಾಗಿ ಸಮಸ್ಯೆ ಇಲ್ಲೂ ಕೂಡ ಇರುವಂತದ್ದು. ನಾವು ಬೃಹತ್ bengaluru ಇನ ಪ್ರತಿಯೊಂದು ಏರಿಯಾವನ್ನ ಕೂಡ ಪ್ರತಿಷ್ಠಿತ ಏರಿಯಾ ಅಂತಾನೆ ಹೇಳಿ ಕರಿತೀವಿ. ಯಾಕಂದ್ರೆ ಪ್ರತಿಯೊಂದು ಏರಿಯಾಗೂ ಅದರದ್ದೇ ಆದಂತ ಒಂದು ಗತ್ತು ಗಾಂಭೀರ್ಯ ಎಲ್ಲವೂ ಕೂಡ ಇರುತ್ತೆ. ಅದರದೇ ಆದಂತ ಒಂದು ರೀತಿಯಾದಂಥ ಹೆಸರು ಮಾಡಿರುತ್ತೆ ಪ್ರತಿಯೊಂದು ಏರಿಯಾಗಳು ಕೂಡ. ಈಗ ಹೆಬ್ಬಾಳ ಅಂದ್ರೆ ಹೃದಯದ ಭಾಗ ಅಂತ ಹೇಳಿ ಕರಿತೀವಿ, ಯಶವಂತಪುರ, ಯಲಹಂಕ, ಹೀಗೆ ಪ್ರತಿಯೊಂದು ವಾರ್ಡ್ ಕೂಡ ಒಂದೊಂದು ರೀತಿಯ ಪ್ರತಿಷ್ಠಿತ ಏರಿಯಾಗಳೇ. ಯಾವುದು ಪ್ರತಿಷ್ಠಿತ ಏರಿಯಾ ಅಲ್ಲ ಅನ್ನುವಾಗ ಏನಿಲ್ಲ. bengaluru ಇಷ್ಟು ದೊಡ್ಡದಾಗಿ ಬೆಳೀತದೆ, ಇಷ್ಟು ಹೆಸರುವಾಸಿ ಆಗಿದೆ, ಇಷ್ಟೊಂದು ಹೆಸರನ್ನ ಮಾಡಿದೆ bengaluru ಅಂದ್ರೆ bengaluru ಇನಲ್ಲಿರುವಂತಹ ಪ್ರತಿಯೊಂದು ಏರಿಯಾಗಳು ಕೂಡ ಬಹುಮುಖ್ಯವಾದಂಥ ಪಾತ್ರವನ್ನ ವಹಿಸುತ್ತವೆ bengaluru ಇಗೆ ಈ ರೀತಿಯಾದಂತಹ ಹೆಸರುಗಳು ಬರೋದಕ್ಕೆ. ಸಿಲಿಕಾನ್ ಸಿಟಿ, ಮಹಾನಗರ, ಬೃಹತ್ bengaluru, ಉದ್ಯಾನವನ ನಗರಿ, ಹೀಗೆ ಏನ್ ಹೆಸರು ಬಂದಿದೆಯೋ ಈ ಎಲ್ಲಾ ಹೆಸರಲ್ಲೂ ಪ್ರತಿಯೊಂದು ಏರಿಯಾದ ಪಾತ್ರವೂ ಕೂಡ ಇರುತ್ತೆ. ಹಾಗೆ ಇತ್ತೀಚೆಗೆ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ಜೊತೆಗೆ ಟ್ರಾಫಿಕ್ ಸಮಸ್ಯೆಗಳು ಎಲ್ಲೆಂದ್ರಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದಕ್ಕೂ ಕೂಡ ಎಲ್ಲದರ ಪಾತ್ರ ಇರುತ್ತೆ. ಹಾಗಾದ್ರೆ ದೊಡ್ಡ ಬೊಮ್ಮಸಂದ್ರದ ಯಾವ ರಸ್ತೆಗಳಲ್ಲಿ ಸಮಸ್ಯೆ ಹೆಚ್ಚಾಗಿದೆ, ಯಾವ ರಸ್ತೆಗಳಲ್ಲಿ ಅಷ್ಟಾಗಿ ಏನು ಸಮಸ್ಯೆ ಇಲ್ಲ, ಹಾಗಾದ್ರೆ ಅಲ್ಲಿರುವಂತ ಒಂದಷ್ಟು ಸಮಸ್ಯೆಗಳು ಯಾವ ರೀತಿ ಆಗಿದೆ ಏನು, ಆ ಒಂದಷ್ಟು ಚಿತ್ರಣಗಳಿವೆ. ಅಲ್ಲಿರುವಂತಹ ಸಮಸ್ಯೆಗಳು ಮೋರಿ ಸಮಸ್ಯೆ ಆಗಿರ್ಬೋದು, ರಸ್ತೆ ಸಮಸ್ಯೆ ಆಗಿರ್ಬೋದು, ಕಸದ ಸಮಸ್ಯೆ ಆಗಿರ್ಬೋದು, ಕೆಲವೊಂದಷ್ಟು ಕಡೆ ನೀರಿನ ಸಮಸ್ಯೆ ಆಗಿರ್ಬೋದು. ಒಂದೊಂದು ಕಡೆ ಮೋರಿಗಳು ಕಂಪ್ಲೀಟ್ ಆಗಿ ಮೋರಿಯನ್ನ ಮುಚ್ಚಿಲ್ಲ, ಅರ್ಧ ಬರ್ಧ ಮೋರಿ ಮುಚ್ಚಿರುವಂತದ್ದಾಗಿರ್ಬೋದು. ಕೆಲವೊಂದ್ ಕಡೆ ಕಸವನ್ನ ಕ್ಲೀನ್ ಮಾಡದೇ ಇರೋದು, ಅಲ್ಲಲ್ಲೇ ಕಸ ಇರುವಂಥದ್ದು, ಕೆಲವೊಂದು ರಸ್ತೆಗಳಲ್ಲಿ ಕಸವನ್ನ ಕ್ಲೀನ್ ಮಾಡುವಂಥದ್ದು. ಹೀಗೆ ಈಗ ನಾವ್ ಏನ್ ದೊಡ್ಡ ಬೊಮ್ಮಸಂದ್ರ ವಾರ್ಡ್ ಅಂತ ತಗೋತೀವಿ, ಆ ಒಂದು ವಾರ್ಡಲ್ಲಿ ಎಷ್ಟೊಂದು ರಸ್ತೆಗಳು ಸೇರ್ಕೊಂಡಿರುತ್ತೆ. ಆ ಒಂದು ರಸ್ತೆಗಳಲ್ಲಿ ಕೆಲವೊಂದಷ್ಟು ರಸ್ತೆಗಳಲ್ಲಿ ಈ ರೀತಿಯಾಗಿ ಸಮಸ್ಯೆಗಳಿದೆ. ಯಾವ ರೀತಿ ಸಮಸ್ಯೆ ಇದೆ ಅವೆಲ್ಲವೂ ಕೂಡ ಸಂಬಂಧಪಟ್ಟಾಗೆ ಒಂದಷ್ಟು ದೃಶ್ಯಗಳಿದೆ. ಆ ಒಂದು ದೃಶ್ಯಗಳನ್ನ ನೋಡ್ಕೊಂಡು ಬರೋಣ ಬನ್ನಿ, ಅಲ್ಲಿರುವಂತಹ ಸ್ಥಿತಿಗತಿ ಯಾವ ರೀತಿ ಆಗಿದೆ ಏನು ಅಂತ.
ಎಸ್, ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ಕೆಲವೊಂದಷ್ಟು ರಸ್ತೆಗಳಲ್ಲಿ ಜಲ್ಲಿಕಲ್ಲು ಹಾಕಿದ್ದಾರೆ, ಅದಕ್ಕಿನ್ನೂ ಕೂಡ ಸಂಪೂರ್ಣವಾಗಿ ಆ ರಸ್ತೆಗಳನ್ನ ಸರಿ ಮಾಡಿಲ್ಲ. ಕೆಲವೊಂದು ಕಡೆ ಮೋರಿಗಳು ಅರ್ಧ ಬರ್ಧ ಮುಚ್ಚಿದರೆ ಕಂಪ್ಲೀಟ್ ಆಗಿ ಮೋರಿಗಳನ್ನ ಮುಚ್ಚಿಲ್ಲ, ಆ ಮೋರಿ ಕ್ಲೀನ್ ಮಾಡಿಲ್ಲ, ಅಲ್ಲಿರುವಂತ ಕಸಗಳನ್ನ ತಗ್ಸಿಲ್ಲ. ರೋಡ್ ಅಕ್ಕಪಕ್ಕನೇ ಎಷ್ಟೊಂದು ಕಡೆ ಜಲ್ಲಿಕಲ್ಲನ್ನ ಗುಡ್ಡೆ ಹಾಕಿದ್ದಾರೆ. ಓಡಾಡುವಂತವ್ರಿಗೆ, ವಾಹನಗಳು ಓಡಾಡುವಂತವ್ರಿಗೆ ತೊಂದರೆ ಆಗುತ್ತೆ, ಪಾದಚಾರಿಗಳಿಗೆ ತೊಂದರೆ ಆಗುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಅದನ್ನ ಸ್ವಲ್ಪವೂ ಕೂಡ ಸರಿ ಮಾಡುವಂತ ನಿಟ್ಟಿನಲ್ಲಿ ಯೋಜನೆಯನ್ನ ಮಾಡಿಲ್ಲ ಕೆಲವೊಂದು ರಸ್ತೆಗಳಲ್ಲಿ. ಹಾಗಾದ್ರೆ ಅಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಏನು ಅಂತ ದೊಡ್ಡ ಬೊಮ್ಮಸಂದ್ರದ ಕೆಲವೊಂದಷ್ಟು ನಿವಾಸಿಗಳು ನಮ್ಮ ಮಯೂರ ಟಿವಿ ಜೊತೆ ಹಂಚ್ಕೊಂಡಿದ್ದಾರೆ. ಏನು ಸಮಸ್ಯೆಗಳಿದೆ ಅಂತ ಕೇಳ್ಕೊಂಡ್ ಬರೋಣ ಬನ್ನಿ.
ಮೇಡಮ್, ನಿಮ್ಮ ವಾರ್ಡಲ್ಲಿ ಯಾವ ತರ ಸಮಸ್ಯೆ ಇದೆ? ಚರಂಡಿ ವ್ಯವಸ್ಥೆ ಹೇಗಿದೆ?
ಚರಂಡಿ ಮಳೆ ಬಂದರೆ ನೀರೆಲ್ಲ ಮನೆ ಒಳಗೆ ಬರುತ್ತೆ. ಇಲ್ಲಿ ಓಡಾಡಕ್ಕೆ ದಾರಿ ಸರಿ ಇಲ್ಲ. ಅಲ್ಲಿ ಹಳ್ಳ ಬಿದ್ದುಬಿಟ್ಟು ನಾವೇ ಮಣ್ಣು ಹಾಕ್ಕೊಂಡಿದ್ದೀವಿ, ಒಳಗಡೆ ಬರೋಕ್ಕಾಗಲ್ಲ. ತುಂಬ ಮನೆ ಬಾತ್ರೂಮ್ ಕಚಡ ನೀರು ಎಲ್ಲಿಂದ ಬರ್ತೈತೆ, ಅದೆಲ್ಲ ಮನೆ ಒಳಗೆ ಬರ್ತೈತೆ. ಇಲ್ಲಿ ದಾರಿ ಬೇರೆ ಇಲ್ಲ, ಏನು ತುಂಬ ಕಷ್ಟ ನಮಗಿಲ್ಲಿ. ಎಷ್ಟೋ ಜನ ಕೇಳಿದ್ದೀವಿ, ಬಂತಾರೆ ನಿಮ್ಮ ಥರ, ಯಾರೂ ಕಿವಿಗೆ ಹಾಕ್ಕೊಂತ ಇಲ್ಲ. ಅದು ಬೇರೆ ಕುಡ್ದ್ಬಿಟ್ಟು ಬೇರೆ ಈ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಕುಡ್ದ್ಬಿಟ್ಟು ಒಬ್ರಿಗೊಬ್ರು ಹೊಡ್ಕೊಂತಾರೆ, ಹೆಂಗಸ್ರುಗಳ್ನ ತಗೊಂಬಂದಿರ್ ನೈಟ್ನಲ್ಲಿ ಗಲಾಟೆ ಮಾಡ್ಕೊತಾರೆ. ಯಾರಿಗೆ ಅಂತ ನಾವು ಹೇಳೋದಕ್ಕೆ ಹೋದ್ರೆ ಅವ್ರು ಅಲ್ಲಿಂದ ಕಲ್ಲುಗಳು ಹಾಕ್ತಾರೆ. ಏನು ಮಾತಾಡ್ತೀಯಮ್ಮ, ಏನೂ ಮಾತಾಡೋಕೆ ನಮ್ಗೆ ಆಗ್ತಾ ಇಲ್ಲ. ಈ ಮೋರಿದು ಅಂತ ಎಷ್ಟೋ ಜನ ಕೇಳಿದ್ದೀವಿ, ಮೊನ್ನೆ ಬಂದು ನೋಡ್ಕೊಂಡು ಹೋದ್ರು, ಆಯ್ತಮ್ಮ ಮಾಡ್ತೀವಿ ಅಂತಾರೆ ಅಷ್ಟೇಮ್ಮ. ಯಾರು
ಅಧಿಕಾರಿಗಳಿಗೆ ಎಲ್ಲ ತೋರ್ಸಿದ್ದೀರಾ, ಹೇಳಿದ್ದೀರಾ, ಇನ್ಫಾರ್ಮ್ ಮಾಡಿದ್ದೀರಾ?
ಎಲ್ಲ ಎಲ್ಲ ಹೇಳಿದ್ದೀವಿ. ಎಲ್ಲ ದೊಡ್ಡ ದೊಡ್ಡವ್ರು ಕಾರ್ಗಳು ನಿಲ್ಸ್ಬಿಟ್ಟು ಬಂದು ನೋಡ್ಕೊಂಡು ಹೋಗವ್ರೆ, ಅವ್ರು ಬಂದೂ ಮಾಡಿಲ್ಲಮ್ಮ. ಎಷ್ಟೋ ಜನ ಬಂದಿದ್ದಾರೆ, ನೋಡ್ಕೊಂಡು ಹೋಗಿದ್ದಾರೆ.
ಎಷ್ಟು ವರ್ಷದಿಂದ ಇದೆ ಇಲ್ಲಿ?
ನೋಡ್ಕ ಇದು 10 ವರ್ಷ ಆಗೈತಮ್ಮ ಈ ಮೋರಿ ಹಿಂಗೆ ಮಾಡಿ, 10 ವರ್ಷದಿಂದ ಹಿಂಗೆ ಐತೆ, ಯಾವಾಗೂ ಬರಲ್ಲ ನೋಡ್ರಿ.
ಕ್ಲೀನ್ ಮಾಡೋದು ಯಾವಾಗೂ ಬಂದಿಲ್ಲ.
ಇವಾಗ ನೀರು ಹೋಗ್ತಾ ಇಲ್ಲ, ಎಲ್ಲ ಬಾತ್ರೂಮ್ಗಳು ಅದೇನೋ ಹಾಕವ್ರೆ ಪೈಪ್ಗಳು, ಅದೆಲ್ಲ ನೀವು ಕಟ್ಕೊಂಡ್ಬಿಟ್ಟಿದ್ದೆ, ಯಾರು ಬಂದು ನೋಡ್ತಾ ಇಲ್ಲ. ನೋಡಿ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ಹೋಗಿ ನೋಡಿ ಹಿಂದ್ಗಡೆ ಮನೆ. ಈ ಪೈಪ್ಗಳು ಯಾರೂ ರೆಡಿ ಮಾಡ್ತಾ ಇಲ್ಲ, ಮೋರಿ ಕಚಡ ಎತ್ತಲ್ಲ. ತುಂಬ ತೊಂದರೆ ಈ ಏರಿಯಾ ಒಳಗೆ. ಇನ್ನೇನು ಮಾಡೋಕ್ಕೂ ನಾವು ಇನ್ಯಾರನ್ನು ಹೋಗಿ ಕೇಳೋಕೆ ನಮ್ಗೆ ಗೊತ್ತಿಲ್ಲ.
ಆಸ್ಪತ್ರೆ ವ್ಯವಸ್ಥೆ ಹೆಂಗಿದೆ?
ಹಾಸ್ಪಿಟ್ಲಿಂದ ನಾವು ಹೋಗೋದೇ ಪ್ರೈವೇಟಮ್ಮ. ಇಲ್ಲಿ ಐತೆ, ಸುಮ್ಮನೆ ಹೋದ್ರೇ 20,000 ಬೇಕು, 10,000 ಬೇಕು. ಇಲ್ಲೇ ಐತೆ, ಆದರೆ ಸ್ವಲ್ಪ ನಗಡಿ.
ಸರ್ಕಾರಿ ಆಸ್ಪತ್ರೆ ಇದಾವಲ್ಲ, ಅದಕ್ಕೇನ್ ಕಡಿಮೆ ಆಗಿದೆ?
ಅಲ್ಲಿ ಹೋದ್ರೆ ಏನ ಅವ್ರು ದುಡ್ಡು ತಗೊಂತಾರಮ್ಮ.
ಹ್ಮ್ ಹ್ಮ್
ಕಣ್ಣು ಆಪ್ರೇಷನ್ಗೆ ಅಂತ ಹೋಗಿದ್ದೆ, 50,000 ಹೇಳಿದ್ರು. ನಮ್ಮ ಹತ್ರ 50,000 ಇಲ್ಲಮ್ಮ. ಅದಕ್ಕೆ ಬಂದ್ಬಿಟ್ಟೆ. ಕಣ್ಣು ಕೂಡ ಸರಿಯಾಗಿ ಕಾಣಿಸಲ್ಲ ನನಗೆ, ಪರೆ ಬಂದ್ಬಿಟ್ಟಿದ್ದಾವೆ. ಅದಕ್ಕೆ ನಾವೆಲ್ಲಿ ಹೋಗಕ್ಕೆ ರೋಡು ಸರಿ ಇಲ್ಲ. ನೀವು ಯಾರು ಅಂತ.
ನೀರಿನ ವ್ಯವಸ್ಥೆ,
ನೀರು ಐತಮ್ಮ, ಕಾವೇರಿ ನೀರು ಹಾಕ್ಸ್ಕೊಂಡಿದ್ದೀವಿ, ನೀರು ಮಾತ್ರ ಐತಮ್ಮ, ಇನ್ನೇನು ಸೌಕರ್ಯ ಇಲ್ಲ ಇಲ್ಲಿ.
ಬಸ್ ರೋಡ್
ರೋಡ್ ಅದೇ ನೋಡ್ರಿ, ಅಲ್ಲೇ ಐತೆಲ್ಲ ರೋಡು. ಅದ ರೋಡ್ಗೆ ಹೋಗ್ಬೇಕು, ಆಗ ಮೇಲೆ ಹೋದ್ರೆ ನಿಲ್ಲಿಸ್ತಾರೆ. ಇಲ್ಲಿ ಕೂಡ ನಿಲ್ಸ ಬಸ್ ಸ್ಟಾಂಡ್ ಐತೆ, ಆದ್ರೆ ಇಲ್ಲೇ ನನ್ನ ಸಮಯ ತಪ್ಪಿ ಅಡ್ಡ ನಿಲ್ಸಿದ್ರೆ ನಿಲ್ಸಲ್ಲ.
ಬಸ್ ಸ್ಟ್ಯಾಂಡ್ ಇದೆನಾ? ಬಿಸ್ಲಾಗೆ ಬಸ್ ಅಲ್ಲಿ ಬಸ್ ಬರೋ ತನಕ ಕಾಯಕ್ಕೆ ಬಸ್ಸಿನ ವ್ಯವಸ್ಥೆ,
ಯಾವಾಗೋ ಬರ್ತಾವೆ, ಯಾವಾಗೋ ಬರ್ತಾವೆ, ಯಾವಾಗೋ ಹೋಗ್ತವೆ. ಒಂದೊಂದು ಟೈಮು ಹೋಗ್ಬೇಕಾದಾಗ ಎಲ್ಲ ಅಡ್ಡ ಕೈ ಹಾಕಿದ್ರೆ ನಿಲ್ಸಲ್ಲ, ಮೇಲ್ಗಡೆ ಹೋಗ್ಬೇಕು ಅಷ್ಟೇ.
ಸ್ಟಾಪ್ ಅಂತ ಹೇಳ್ಬಿಟ್ಟು ಒಂದು ವ್ಯವಸ್ಥೆ ಇಲ್ಲ.
ಹಾಂ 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 ಯಾವುದು ಇಲ್ಲ.
ಬಿಸ್ಲ ಬಂದ ಇದ್ದಾಗ ನಿಲ್ಲಕ್ಕೆ ವ್ಯವಸ್ಥೆ ಏನಿಲ್ಲ.
ನಾವೇ ಅಲ್ಲಿ ಸ್ಟಾಪ್ ಐತೆ, ಅಲ್ಲಿಗೆ ಹೋಗ್ಬೇಕು. ಇಲ್ಲ ಅಂದ್ರೆ ಆಟೋ ಒಳಗೆ ಹೋಗ್ತೀವಿ. ಹಾಂ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಮ್ಮ. 50,000 ಹೇಳಿದ್ರು ಅಲ್ಲೆಲ್ಲೋ. ಗೀತಾ
ಯಾವ ಗೌರ್ಮೆಂಟ್ ಹಾಸ್ಪಿಟ್ಲು?
ಇಲ್ಲಿ ಏನೋ ಮಲ್ಲೇಶ್ಪುರದ ಹತ್ರ ಅಲ್ಲಿ ಹೋಗಿ ಬಂದೆ ನಾನು. ನಮ್ಮತ್ತೆ ಇಲ್ಲ ಇಲ್ಲಮ್ಮ, ಈ ಏರಿಯಾ ಒಳಗೆ ಹಾಸ್ಪಿಟ್ಲ್ ಅನ್ನೋದು ಅಲ್ಲಿ ಮಾತ್ರ ಕೊಡ್ತಾರೆ ಅಷ್ಟೇ.
ನಿಮ್ಮ ಏರಿಯಾದಲ್ಲಿ ಇಲ್ವಾ ಹಾಸ್ಪಿಟ್ಲು? ಸರ್ಕಾರಿ ಆಸ್ಪತ್ರೆನೇ ಇಲ್ಲ ಈ ಏರಿಯಾದಲ್ಲಿ.
ಹೋದರೆ ಗೌರ್ಮೆಂಟ್ ಸ್ಕೂಲ್ ಹಿಂದ್ಗಡೆ ಐತೆ, ಅಲ್ಲಿ ಏನು ನೋಡಲ್ಲ. ನನಗೆ BP sugar ಎಲ್ಲ ಐತೆ, ಆ ಮಾತ್ರೆ ಕೊಡ್ತಾರೆ. ಆ ಮಾತ್ರೆ ತಿಂದರೆ ನನಗೆ ಸೆಟ್ ಆಗಲ್ಲ. ನಾನು ಪ್ರೈವೇಟ್ನಲ್ಲೇ ನೋಡಿಸ್ಕೊತಾ ಇದ್ದೀನಮ್ಮ.
ಬೇರೆ ಇನ್ನೇನ್ ಸಮಸ್ಯೆ ಇದೆ?
ಎಲ್ಲ ಐತಮ್ಮ. ಕಷ್ಟ ಅನ್ನೋದು ಏನು, ನಾವು ಬಡವರು, ನಮ್ಮ ಮಕ್ಕಳೆಲ್ಲ ಕೂಲಿ ಕೆಲಸ ಮಾಡಬೇಕು. ಅವರು ಹೋಗಿ ಕೂಲಿ ತಗೊಂಬಂದು ಮಾಡಿದ್ರೆ ತಿನ್ನಬೇಕು, ಇಲ್ಲದ್ರೆ ಇಲ್ಲ. ಅಂಥದ್ರಲ್ಲಿ ಯಾರಿಗೆ ಹೋಗಿ ಕಷ್ಟ ಅಂತ ಹೇಳೋಣ, ಯಾರಿಗೆ ಹೇಳೋಣ ಹೇಳಿ? ಓಟಿಗೆ ಮಾತ್ರ ಬರ್ತಾರೆ, ಏನಂತ ನಿಮ್ಮ ಮನೇಲಿ ಎಷ್ಟು ಓಟವೆ, ಓಟ್ ನಮಗೆ ಹಾಕ್ರಿ ಅಂತ ಬರ್ತಾರೆ ಅಷ್ಟೇ ಆ ಓಟ್ ಟೈಮ್ನಲ್ಲಿ. ಇನ್ನು ಬಾಕಿ ಟೈಮ್ನಲ್ಲಿ ಯಾರೂ ಬರಲ್ಲ. ನೀರು ಮಾತ್ರ ನಾವೇ ಸ್ವಂತ ಹಾಕ್ಸ್ಕೊಂಡ್ವಮ್ಮ, ಕಾವೇರಿ ನೀರು.
ಹೋದ ವರ್ಷ ಎಲ್ಲ ಬೇಸಿಗೆ ಟೈಮಲ್ಲೆಲ್ಲ ಹೇಗಿತ್ತು ಅವಾಗೆಲ್ಲ?
ಇದೇನೆ, ಇದೇ ಬಿಸಿಲು, ಇದೇ ಬಿಸಿಲು, ಇದೇ ಕಡೆ.
ಬೇಸಿಗೆ ಇದ್ಮೇಲೆ ಆರಂಭ ಆಗುತ್ತೆ, ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ. ನೀರಿಲ್ಲ ಅಂದ್ರೆ ನೀರಿನ ವ್ಯವಸ್ಥೆ ನೀವೇನಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರಾ?
ಇಲ್ಲಾಂದ್ರೆ ಕಮ್ಮಿ ಕೊಡ್ತಾರೆ ನೀರು, ಕಾವೇರಿ ನೀರಿಗೂ ಕೊಡ್ತಾರಮ್ಮ.
ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ, ದುಡ್ಡು ಕಟ್ಬೇಕು ಅದಕ್ಕೂ ದುಡ್ಡು ಕಟ್ಬೇಕು.
ಹ್ಮ್ ಹ್ಮ್
ನಾವು ಮೀಟ್ರ್ ಹಾಕೋರಲ್ಲ, ನಾವು ಎಷ್ಟು ನೀರು ಉಪಯೋಗಿಸ್ತೀವೋ ಅಷ್ಟು ನೀರು ಮೀಟ್ರ್ 200 ರೂಪಾಯಿ 300 ರೂಪಾಯಿ ಬರುತ್ತೆ ನಮಗೂ ನೀರಿಗೆ ಅಷ್ಟೇ ಅಮ್ಮ. ಹಾಂ, ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿದ್ವಿಯಮ್ಮ ನಾವು. ಹಾಂ, ಏನು ಮಾಡಿಸಿಲ್ಲ. ಮೊನ್ನೆ ಬಂದವರೇ ಈ ರೋಡ್ ಮಾಡಿಕೊಡ್ತೀವಿ, ಮೋರಿ ಮುಚ್ಚಿಸ್ತೀವಿ ಅಂದರು. ಇನ್ನು 10 ವರ್ಷ ಆಯಿತು, ಮೋರಿ ಮುಚ್ಚಿಸಿಲ್ಲ, ಏನೂ ಮಾಡಿಲ್ಲಮ್ಮ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಶಾರದಾ.
ಯಾವ ವಾರ್ಡು?
ಇದೇ ಏರಿಯಾ, ರಾಮಚಂದ್ರ ದೊಡ್ಡ ಮಂಸರ ದೊಡ್ಡ ಮೋರಿ, ಇದೇ ಏರಿಯಾನೇಮ್ಮ ನಮ್ಮದು.
ದೊಡ್ಡ ಸರಿ, ಧನ್ಯವಾದ.
ಕೆಂಪಣ್ಣ ಬಿಲ್ಡಿಂಗ್, ಕೆಂಪಣ್ಣ ಬಿಲ್ಡಿಂಗು, ದೊಡ್ಡ ಮೋರಿ.
ನಮ್ಮ ವಾರ್ಡಲ್ಲಿ ಏನೂ ಸಮಸ್ಯೆ ಇಲ್ಲ. ಕೃಷ್ಣ ಬೈರೇಗೌಡರು ಒಳ್ಳೆಯವರು, ಅವ್ರು ಚೆನ್ನಾಗಿ ಮಾಡ್ತಾವ್ರೆ, ಸುಳ್ಳು ಹೇಳ್ಬಾರ್ದು. ಕೃಷ್ಣ ಬೈರೇಗೌಡರು ತುಂಬ ಒಳ್ಳೆಯವರು. ಈ ಕಾಂಗ್ರೆಸ್ ಸರ್ಕಾರ ಮಾತ್ರ ಸರಿ ಇಲ್ಲ.
ಅಂದ್ರೆ ನೀವೇನ್ ಕೇಳಿದ್ರೆ ಸ್ಪಂದಿಸ್ತಾರ ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರೆ?
ಕೃಷ್ಣ ಬೈರೇಗೌಡರು ಚಿಂದಂತ ಮನ್ಸ ಅವಯ್ಯ, ಚಿಂದಂತ ಮನ್ಸ ಅವಯ್ಯ.
ಚೆನ್ನಾಗಿ ಕೆಲಸ. ಮೊನ್ನೆಲ್ಲ ಟಾರ್ ರೋಡ್ ಹಾಕಿದ್ರು ಇಲ್ಲಿ. ಕಾಡಪ್ಪ ಲೇಔಟಲ್ಲಿ ಎಲ್ಲ ಮೇನ್ ರೋಡೆಲ್ಲ ಟಾರ್ ಓಡಾಡಲ್ಲ.
ಇವರು ಫ್ರೀ ಮಾಡಿದಾರಲ್ಲ, ಈ ಫ್ರೀ ತೆಗ್ದು ಹಾಕ್ಲಿ, ಆಮೇಲೆ ಸರಿ ಆಗುತ್ತೆ.
ಕೃಷ್ಣ ಬೈರೇಗೌಡರು ಚೆನ್ನಾಗಿ.
ನಿಮ್ಗೆ ಸರ್ಕಾರ BBMP election ಕೂಡ ಆಗಿಲ್ಲ, ಯಾವ್ದಾದ್ರು ಅಂದ್ರೆ ನಿಮ್ಗೆ ತೊಂದರೆ ಇದೆ ಅಂದ್ರೆ ಅಧಿಕಾರಿಗಳು ಸ್ಪಂದಿಸ್ತಾರ ನಿಮ್ಮ ಏರಿಯಾಗಳಲ್ಲಿ?
ಯಾವುದು ಸ್ಪಂದಿಸ್ತಾ ಇಲ್ಲ ಇಲ್ಲಿ. ನಾವು ಕಷ್ಟ ಅಂದ್ರೆ ನಮ್ಮ ಹೇಳ್ಬಾರ್ದು, ಆ ಥರ ನಡೀತಾ ಇದೆ ಕಷ್ಟ.
ಹಾಸ್ಪಿಟ್ಲ್ಗಳ ವ್ಯವಸ್ಥೆ ಹೇಗಿದೆ?
ಏನು ಇಲ್ಲ ಮೇಡಮ್ ಅವರೇ, ಹಾಸ್ಪಿಟ್ಲ್ ವ್ಯವಸ್ಥೆನೇ ಇಲ್ಲ, ಆ ಥರ ಆಗೋಗಿದೆ ನಮ್ಮದು.
ಸ್ಕೂಲ್ಗಳು, ರೋಡ್ಗಳು ಎಲ್ಲ ಹೇಗಿದೆ?
ಎಲ್ಲ ಹಂಡ ಬಿದ್ದು ಹೋಗ್ಯವೆ ರೋಡ್ಗಳು,
ಚರಂಡಿ ವ್ಯವಸ್ಥೆ ಎಲ್ಲ ಕ್ಲೀನ್ ಮಾಡ್ತಾರೆ? ಚರಂಡಿ, ಕಸ
ಯಾವುದು ರೆಡಿ ಮಾಡಿಲ್ಲ, ಚರಂಡಿನೂ ಇಲ್ಲ, ಇನ್ನೊಂದು ಇಲ್ಲ.
ಕಸ ಎಲ್ಲ ಕ್ಲೀನ್ ಅಪ್ ಆಗುತ್ತೆ.
ಈ ಸರ್ಕಾರ ಬಂದ್ಮೇಲೆ ತುಂಬಾ ತುಂಬಾ ತೊಂದರೆ ಆಗೋಗಿದೆ.
ಮತ್ತೆ ಇನ್ನೊಂದು ರೋಡ್, ಕೆಲವರು ರೋಡಲ್ಲಿ ಇದು ವ್ಯವಸ್ಥೆ ಮಾಡಿದ್ದಾರೆ. ರೋಡ್ಗಳು ಮೈನ್ ರೋಡಲ್ಲಿ ಮಾಡಿಲ್ಲ, ಒಳಗಡೆ ಮಾಡಿದ್ದಾರೆ, ಗಲ್ಲಿಯಲ್ಲಿ ಮಾಡಿದ್ದಾರೆ.
ಅಂದ್ರೆ ಅವ್ರವ್ರ ಏರಿಯಾಗಳಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಅವ್ರವ್ರು ಮಾಡೋದು ಮಾಡಿಸ್ಕೊಂಡಿದ್ದಾರೆ. ಏನಂದ್ರೆ ಏನಿಲ್ಲ.
ದೇವರಾಣೆ, ಈ ಸರ್ಕಾರ ಮಾತ್ರ ಬೇಡ,
ಹೌದು,
ಬೇರೆ
ಈ ಸರ್ಕಾರ ಮಾತ್ರ ಬೇಡ. ನಮಗೆ BJP ಇದ್ರೇನೆ ನಾವು ಕರೆಕ್ಟು. BJP JDS ಅಷ್ಟೇ
ಈ ಸರ್ಕಾರದವ್ರು ಬೇಡ.
ಬೇಡ, ಇವ್ರ ಸವಾಸೆ ಬೇಡ ಇವ್ರದ್ದು.
ಕುಡಿಯೋ ನೀರಿನ ವ್ಯವಸ್ಥೆ ಹೇಗಿದೆ? ಈಗ ಮೇಲೆ ಬೇಸಿಗೆ ಬೇರೆ ಬರ್ತಾ ಇದೆ,
ರೇ ಕುಡಿಯೋ ನೀರು ಏನು ಎಲ್ಲಾನೇ ಏನು ಮಾಡ್ತಾರೋ ಗೊತ್ತಾ, ತುಂಬ ತೊಂದರೆ ಕೊಟ್ಟಾರ ಅವರು, ಎಲ್ಲ ರೇಟ್ ಜಾಸ್ತಿ ಮಾಡ್ಬಿಟ್ಟಾರೆ ಈಗ.
ಇನ್ಮೇಲೆ ಬೇಸಿಗೆ ಬೇರೆ ಬರ್ತಿದೆ, ನೀರಿನ ಪ್ರಮಾಣ ಕಡಿಮೆ ಆದಾಗ
ಅದೇ ಇದರಿಂದ ತರ್ಬೇಕಷ್ಟೇ ಈಗ ನೀರು,
ಕೆರೆಯಿಂದ ತರಬೇಕು.
ಕೆರೆಯಿಂದ ತರ್ಬೇಕಷ್ಟೇ ಇನ್ನು.
ಸರಿಗ್ ಬಿಡಲ್ಲ, ದಿನ ಬಿಡಲ್ವಾ?
ಅದು ಇಲ್ಲ ಬಿಡ್ರೆ
ಇಷ್ಟ್ ದಿನಕ್ಕೊಮ್ಮೆ ಬಿಡ್ತಾರ ಅಂದಾಜು ಬಿಟ್ರೆ?
ರೇ. ನಮಗೆ ಈ ಸರ್ಕಾರ ಬಂದ್ಮೇಲೆ ತುಂಬ ತೊಂದರೆ ಇದೆ ಮೇಡಮ್ ಅವರೇ, ಜಾಸ್ತಿ ಮಾತಾಡೋಕ್ಕಲ್ಲ. ಈ ಸರ್ಕಾರ ಬಂದ್ಮೇಲೆ ತುಂಬ ತೊಂದರೆ, ನಮ್ಮ ಆಟೋದ್ರ ದುಡ್ಕ ತಿನ್ನಂಗಿಲ್ಲ, ಹಂಗಾಗೋಗಿದೆ ನಾವು.
ಬೆಳಿಗ್ಗೆ 5 ಗಂಟೆ ಬಂದರೆ ನಾವು
500 ರೂಪಾಯಿ ದುಡಿಯೋಕ್ಕಾಗ್ತಾ ಇಲ್ಲ ಮೇಡಮ್ ಅವರೇ, 500 ರೂಪಾಯಿ ದುಡಿಯೋಕ್ಕಾಗ್ತಾ ಇಲ್ಲ ಗೊತ್ತಾ ನಾವು, ಅಷ್ಟು ಹೊಟ್ಟೆ ಉರಿತಾ ಇದೆ ನಮಗೆ.
ಆಗ್ತಿಲ್ಲ, ಬಿಸ್ನೆಸ್ ಇಲ್ಲ, ಏನಿಲ್ಲ. ಎಲ್ಲರಿಗೂ ಇದು ಫ್ರೀ ಮಾಡಿಬಿಟ್ಟು ನಾವೇನು ಮಾಡೋಣ ಹೇಳಿ?
ಎಲ್ಲ ಫ್ರೀ ಕೊಟ್ಬಿಟ್ರು.
ಹೌದು,
ಅಲ್ಲಿ ಯಾರಿಗ್ ಲಾಸ್ ಇದೆ ಲಾಭ ಇದೆ ಗೊತ್ತಿಲ್ಲ, ಅವ್ರು ಮಾತ್ರ ಕುತ್ಕೊಂಡು ಅವ್ರ ಚೇರಿಗೋಸ್ಕರ ಹೊಡೆದಾಡ್ತಾ ಇರ್ತಾರೆ.
ಇವಾಗ ನೀರು ಬಿಲ್ಲು, ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಈ ಸರ್ಕಾರ ಬೇಡ ಮೇಡಮ್, ಕೈ ಮುಗಿತೀವಿ.
ಮಾಡ್ತಾರಂತೆ, ಅದು ನನಗೆ ಗೊತ್ತಿಲ್ಲ, ಮಾಡ್ತಾರಂತೆ.
ಎಲ್ಲ ರೇಟ್ ಜಾಸ್ತಿ,
ಇವಾಗ ಬಸ್ಸಿನ ಜಾಸ್ತಿ ಆಗಿದೆ, ನೀರಿನ ಜಾಸ್ತಿ ಆಗ್ತಾ ಇದೆ, ಇವಾಗ
ಹ್ಞೂ ಹ್ಞೂ
ಎಲ್ಲ ರೇಟ್ ಜಾಸ್ತಿ,
ಕರೆಂಟು ಜಾಸ್ತಿ ಆಗ್ತಿದೆ, ಫ್ರೀ
ಹೌದು,
ಎಲ್ಲ ರೇಟ್ ಜಾಸ್ತಿ.
ಅಂದ್ರು ಎಲ್ಲಾನು ಇವಾಗ ಎಲ್ಲಾನು
ಕರೆಂಟ್ ಬಿಲ್ಲು,
ನೀರ್ ಬಿಲ್ಲು, ಕರೆಂಟ್
ಜಾಸ್ತಿ ಮಾಡ್ತಿದಾರ.
ನೀರು ಬಿಲ್ಲು.
ಬಿಲ್ಲು ಪ್ರತಿ ಒಂದು ಜಾಸ್ತಿ ಮಾಡ್ತಾವ್ರೆ. ಇವ್ರು ಏನಕ್ಕೆ ಬಂದಾರೋ ಏನು ಅಂತ ಗೊತ್ತಿಲ್ಲ ಮೇಡಮ್ ಅವರೇ. ಫಸ್ಟ್ ಈ ಸರ್ಕಾರ ತೊಲಗಿದ್ರೆ ನಾವು ಜೀವನದಲ್ಲಿ ನೆಮ್ಮದಿ ಆಗಿರ್ಬೋದು.
ಕಸದ್ದು ಎಲ್ಲ ಕ್ಲೀನ್ ಮಾಡ್ತಾರ?
ಹಾಂ, ಅದೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ.
ಅವೆಲ್ಲ ಮಾಡ್ತಾವ್ರೆ, ಕಸ ಗಿಸ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ರೇಟ್ ಜಾಸ್ತಿ ಮಾಡ್ಕೊಂಡು ಏನ್ ಮಾಡ್ತೀರಾ?
ಅವ್ರದ್ದು ಹೇಳ್ಬಾರ್ದು, ಅದೆಲ್ಲ ಹೇಳ್ಬಾರ್ದು ಅವ್ರದ್ದು.
ನಿಮ್ ವಾರ್ಡಲ್ಲಿ ಬೇರೆ ಏನ್
ಕೆಲಸ ಚೆನ್ನಾಗಿ ಮಾಡುತ್ತೆ ಕೃಷ್ಣ ಬೈರೇಗೌಡರು, ಬಗ್ಗೆ ಮಾತೇ ಇಲ್ಲ.
ಕೃಷ್ಣ ಬೈರೇಗೌಡ್ರ ಬಗ್ಗೆ ನಾವು ಒಪ್ಕೋತೀವಿ, ನಮ್ಮ ಅಣ್ಣ ಅವರು.
ಇನ್ನೊಂದು ಫ್ರೀ ಕೊಡಬೇಕಾಗಿತ್ತು.
ಕೃಷ್ಣ ಬೈರೇಗೌಡರು
ಫ್ರೀ ಕೊಟ್ಟಿದ್ರೆ ವಯಸ್ಸಾದವ್ರಿಗೆ ಮತ್ತೆ ಮಕ್ಕಳಿಗೆ, ಸ್ಕೂಲ್ ಮಗಳಿಗೆ ಅಂಥವ್ರಿಗೆ ಕೊಡ್ಬೇಕು.
ಹಾಂ ಹಂಗೇನ ಸ್ಕೂಲ್ ಮಕ್ಳಿಗೆ ಏನ ಮಾಡಿದ್ರೆ ಒಂಥರ ನಡೀತಾ ಇತ್ತು. ಸುಮ್ಮನೆ ತಗ.
ಎಸ್, ಇನ್ನೊಂದಷ್ಟು ವಿಚಾರಗಳನ್ನ ಮಾತನಾಡ್ತಾ ಹೋಗೋಣ. ಅದು ದೊಡ್ಡ ಬೊಮ್ಮಸಂದ್ರ ನಿವಾಸಿಗಳ ಜೊತೆನೆ ನೇರವಾಗಿ ಮಾತನಾಡ್ತಾ ಹೋಗೋಣ. ಅದಕ್ಕೆ ಮುಂಚೆ ward report ನಲ್ಲಿ ಒಂದು ಸಣ್ಣ ವಿರಾಮ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
La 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 la. La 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 la.
ದೊಡ್ಡಬೊಮ್ಮಸಂದ್ರದ ಕೆಲವೊಂದಿಬ್ರು ನಿವಾಸಿಗಳು ಮಾತನಾಡಿರುವಂತದನ್ನ ನೀವು ಕೇಳಿಸ್ಕೊಂಡ್ರಿ. ಕೆಲವೊಬ್ರು ಮಾತನಾಡಿರೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತು, ಆ ಯೋಜನೆಗಳಿಂದ ಇರುವಂತಹ ಹಣ ಎಲ್ಲ ಖಾಲಿ ಆಗಿದೆ, ಹಾಗಾಗಿ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಹಣ ಇಲ್ಲ. ನಾವು BBMP ಅವ್ರ ಹತ್ರ ಕೇಳಿದ್ರೆ ನಮ್ಮ ಹತ್ರ ಬಜೆಟ್ ಇಲ್ಲ, ಇನ್ನು ಅನುದಾನ ಬಂದಿಲ್ಲ, ಅನುದಾನ ಬಂದ ನಂತರ ನಾವು ನಮ್ಮ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತಾರೆ ಅಂತ ಹೇಳಿರುವಂತದ್ನ ಕೇಳಿಸ್ಕೊಂಡ್ರಿ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರೋದ್ರಿಂದ ಸರ್ಕಾರದ ಹತ್ರ ಹಣ ಇಲ್ಲ, ಹಾಗಾಗಿ ಯಾವುದೇ ಅನುದಾನಗಳು BBMPಗೆ ಬಿಡುಗಡೆ ಆಗ್ತಾ ಇಲ್ಲ, ಹಾಗಾಗಿ BBMPಯಲ್ಲಿ ಇರುವಂತವರು ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಕೆಲವೊಬ್ರು ಮಾತನಾಡಿರುವಂತದ್ದು. ಇನ್ನೂ ಕೆಲವೊಬ್ರು ಮಾತನಾಡಿರುವಂತದ್ರಲ್ಲಿ ಒಂದಷ್ಟು ಸಮಸ್ಯೆಗಳಿದೆ. ಕುಡಿಯೋ ನೀರಿನ ಸಮಸ್ಯೆ ಇತ್ತೀಚೆಗೆ ಸರಿ ಹೋಗಿದೆ, ಕಾವೇರಿ ನೀರು ಬರ್ತಾ ಇದೆ, ಸೊ ಕುಡಿಯೋ ನೀರಿನ ಸಮಸ್ಯೆ ಸರಿ ಹೋಗಿದೆ. ಇನ್ನೊಂದು ಹೇಳ್ಬೇಕು ಅಂದ್ರೆ ಬಹುಮುಖ್ಯವಾಗಿ ಮೋರಿ ಮತ್ತೆ ರಸ್ತೆ, ಈ ಸಮಸ್ಯೆಗಳು ಹಾಗೇ ಇದೆ, ಇನ್ನೂ ಕೂಡ ಸರಿ ಹೋಗಿಲ್ಲ ಅನ್ನುವಂಥದ್ದನ್ನ ಮಾತನಾಡಿರುವಂತದ್ನ ನೀವು ಕೇಳಿಸ್ಕೊಂಡ್ರಿ. ಅಂದ್ರೆ ಸರ್ಕಾರ ಅನುದಾನವನ್ನ ಬಿಡುಗಡೆ ಮಾಡ್ತಾ ಇಲ್ವಾ BBMPಗೆ? BBMP ಅವರು ಹಾಗಾಗಿ ಕೆಲಸವನ್ನ ಮಾಡ್ತಾ ಇಲ್ವಾ? ಇದು ಎಲ್ಲೋ ನಾವು ಇಷ್ಟು ಕಡೆ ಮಾಡಿರುವಂತ ward report ಅಲ್ಲಿ ಒಂದೆರಡು ಕಡೆ ಬಂದಿರುವಂತ ವಿಚಾರ ಇದು. ಯಾಕಂದ್ರೆ ಅನುದಾನ ಇಲ್ಲ, ಬಜೆಟ್ ಇಲ್ಲ, ಹಾಗಾಗಿ BBMPಯಲ್ಲಿ ಇರುವಂತವ್ರು ನಾವು ಕೆಲಸ ಮಾಡೋದಿಕ್ಕಾಗಲ್ಲ, ನಮ್ಮಲ್ಲಿ ಅನುದಾನ ಇಲ್ಲ, ಬಜೆಟ್ ಬಂದ ನಂತರ ನಾವು ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಎಲ್ಲ ಒಂದು 2-3 ವಾರ್ಡ್ಗಳಲ್ಲಿ ಇದು ಬಂದಿರುವಂತ ಉತ್ತರ. ಹಾಗಾದ್ರೆ ಅನುದಾನ ಸಿಗ್ತಾ ಇಲ್ವಾ? ಅನುದಾನ ಇದ್ರೂ ಇವ್ರು ಕೆಲಸ ಮಾಡ್ತಾ ಇಲ್ವಾ? ಕೆಲಸ ಮಾಡೋದ್ರಲ್ಲಿ ಇವರು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರಾ, ಅಥವಾ ಸರ್ಕಾರದವರೇ BBMPಗೆ ಅನುದಾನವನ್ನ ಕೊಡ್ತಾ ಇಲ್ವಾ? ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳ್ಕೊಂಡಿರುವಂತದ್ದು. ಇದೆಲ್ಲದಕ್ಕೂ ಉತ್ತರ ಸಿಗ್ಬೇಕು ಅಂತ ಹೇಳಿದ್ರೆ, ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ಕಾರ್ಪೊರೇಟರ್ಸ್ ಬೇಕು. ಯಾಕಂದ್ರೆ ಕಾರ್ಪೊರೇಟರ್ಸ್ ಇದ್ರೆ ನಾವ್ ಯಾವಾಗ ಬೇಕಾದ್ರೂ ಕಾರ್ಪೊರೇಟರ್ನ ಮೀಟ್ ಮಾಡಿ ಅವ್ರ ಹತ್ರ ನಾವು ಕೆಲಸವನ್ನ ಮಾಡಿಸ್ಬೋದು ಅಂತಾನೂ ಕೂಡ ಅಲ್ಲಿರುವಂತ ಸ್ಥಳೀಯರೇ ಹೇಳಿರುವಂತದ್ದು. ಇಷ್ಟೆಲ್ಲ ಜನಸಾಮಾನ್ಯರು ಅಭಿಪ್ರಾಯವನ್ನ ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ಸಲಹೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಅದನ್ನ ಯಾಕೆ ಸರ್ಕಾರದವ್ರು ತಗೋತಾ ಇಲ್ಲ? ಯಾಕೆ BBMP election ಮಾಡುವಂತ ನಿಟ್ಟಿನಲ್ಲಿ ಇನ್ನೂ ಕೂಡ ಆಡಳಿತದಲ್ಲಿರುವಂತ ಸರ್ಕಾರ ಯೋಚನೆಯನ್ನ ಯಾಕೆ ಮಾಡ್ತಾ ಇಲ್ಲ? ಇವೆಲ್ಲವೂ ಕೂಡ ಬರೀ ಪ್ರಶ್ನೆಯಾಗಿ ಉಳ್ಕೊಳ್ಳುವಂಥದ್ದು. ಆ ಒಂದು ಪ್ರಶ್ನೆಗೆ ಉತ್ತರ ಸಿಗೋದು ಯಾವಾಗ? ಅಟ್ಲೀಸ್ಟ್ BBMP election ಮಾಡ್ತೀವಿ, ಇಲ್ಲ ಮಾಡೋದಿಲ್ಲ, ಇನ್ನು BBMP election ಮಾಡೋದಕ್ಕೆ ಇಷ್ಟು ದಿನಗಳ ಕಾಲಾವಕಾಶ ಬೇಕಾಗುತ್ತೆ, ಇದೆಲ್ಲವನ್ನ ಕೂಡ ಯಾಕಾಗಾದ್ರೆ ಸರ್ಕಾರದವ್ರು ಹೇಳ್ತಾ ಇಲ್ಲ. ಇನ್ನು ಎಷ್ಟು ದಿನ ಕೆಲವೊಂದು ಪ್ರಶ್ನೆಗಳಿಗೆ ಸಾರ್ವಜನಿಕರು ಕಾಯ್ತಲೇ ಇರಬೇಕು. ಈಗಾಗಲೇ 5 ವರ್ಷಗಳಾಗಿದೆ BBMP ಚುನಾವಣೆ ಆಗಿ. 5 ವರ್ಷದಿಂದ ಇವತ್ತಲ್ಲ ನಾಳೆ BBMP ಚುನಾವಣೆ ನಡೆಯುತ್ತೆ, ಕಾರ್ಪೊರೇಟರ್ಸ್ ಬರ್ತಾರೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ನಮ್ಮ ಹತ್ರದಲ್ಲಿರುವಂತಹ ಕಾರ್ಪೊರೇಟರ್ ಸಿಕ್ತಂತ ಸಂದರ್ಭದಲ್ಲಿ ನಾವು ಸಮಸ್ಯೆಗಳನ್ನ ಸರಿ ಮಾಡ್ಕೋಬಹುದು ಅಂತ ಹೇಳಿ ಕಾಯ್ತಾ ಇರುವಂತವ್ರು ಕೂಡ ಇದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಕೂಡ ಒಂದಷ್ಟು ಪ್ರಶ್ನೆಗಳ ಉತ್ತರ ಸಿಗ್ತಾ ಇಲ್ಲ. ಕೆಲವೊಂದಷ್ಟು ಕಡೆ ಇರುವಂತಹ ಸಮಸ್ಯೆಗಳಿಗೆ ಕೆಲವೊಂದು ಕಡೆ ಸರಿ ಹೋಗಿರ್ಬಹುದು, ಸರಿ ಆಗ್ತಾ ಇರ್ಬೋದು, ಇನ್ನೂ ಒಂದಷ್ಟು ಕೆಲವು ಕಡೆ ಸರಿ ಆಗ್ತಾ ಇಲ್ಲ, ಸರಿ ಆಗೋ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಹಾಗಾದ್ರೆ ಬೇರೆ ಕಡೆ ಆ ಒಂದು ದೊಡ್ಡ ಬೊಮ್ಮಸಂದ್ರ ಒಂದು ವಾರ್ಡ್ ಏನಿದೆ ಅಲ್ಲಿರುವಂತ ಬೇರೆ ರಸ್ತೆಗಳಲ್ಲಿ ಯಾವ ರೀತಿ ಆಗಿದೆ, ಅಲ್ಲೂ ಇದೇ ರೀತಿ ಸಮಸ್ಯೆಗಳಿದೆಯಾ ಅಥವಾ ಸಮಸ್ಯೆಗಳ ಸಂಖ್ಯೆ ಕಡಿಮೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಅಲ್ಲಿರುವಂತ ಸ್ಥಳೀಯರೇ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ನನ್ನ ಹೆಸರು ಸೀತಾರಾಮ್ ಅಂತ. ಇಲ್ಲಿ 1900 ಆವಾಗ ಮೂಲಭೂತ ಸೌಕರ್ಯಗಳು ಅಷ್ಟೇನಿರಲಿಲ್ಲ, ಸಮಸ್ಯೆಗಳು ಬಹಳ ಕಡಿಮೆ ಇತ್ತು. ಬಟ್ ಈ ಬೆಳವಣಿಗೆ ಆಗ್ತಾ ಆಗ್ತಾ ಏನಾಯಿತು ಅಂತಂದರೆ ನಮಗೆ ರಿಕ್ವೈರ್ಮೆಂಟನ್ನು ಜಾಸ್ತಿ ಆಯಿತು, ಪ್ರಾಬ್ಲಮ್ಸು ಜಾಸ್ತಿ ಆಯಿತು. ಈಗ ನೋಡಿ, ಈಗ ಕೌನ್ಸಿಲರ್ ಇಲ್ಲದೆ ಇರೋದ್ರಿಂದ ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ ರಸ್ತೆ ಮಾಡಿರೋದು. ಅದ್ರ ಜೊತೆಗೆ ಏನಾಗಿದೆ ಅಂದರೆ ಎಲ್ಲ ಕಡೆ ಪಾಟ್ಹೋಲ್ಸು. ಪಾಟ್ಹೋಲ್ಸ್ ಅಂದರೆ ನಿಮಗೆ ಗೊತ್ತಲ್ಲ, ಎಲ್ಲರಿಗೂ ಬ್ಯಾಕ್ ಪೇನ್ ಬರೋದು, ಧೂಳಿಂದ ಸಣ್ಣ ಸಣ್ಣ ಮಕ್ಕಳಿಗೆ ಬೇರೆ ಆರೋಗ್ಯದ ಸಮಸ್ಯೆ ಅಂತೂ ಬಂದೇ ಬರ್ತವೆ. ಇದ್ರ ಜೊತೆಗೆ ಪೊಲ್ಯೂಷನ್ ಪ್ರಾಬ್ಲಮ್ಮು. ಆಮೇಲೆ ಇಲ್ಲಿ ಏನಾಗಿದೆ ಇನ್ನೊಂದು ಅಂದರೆ ಸಣ್ಣ ಪ್ರಾಬ್ಲಮ್ಮು, ಅದು ಯಾರು ಇಶ್ಯೂನೇ ತಗೋತಾ ಇಲ್ಲ. ಈ ಎಲ್ಲಾರ್ದು ಫೋರ್ ವೀಲರ್ ನಿಲ್ಸಿರೋದ್ರಿಂದ ಇಲಿಗಳು ಬಂದು ವೈರ್ಸ್ನೆಲ್ಲ ಕಟ್ ಮಾಡೋದು, ಅರ್ಥ ಆಯ್ತಾ? ಆಮೇಲೆ ಇನ್ನೊಂದು ದೊಡ್ಡ ಮೇಜರ್ ಇಶ್ಯೂ ಅಂತ ಏನಂದರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನು ಒಬ್ಬ ಕೌನ್ಸಿಲರ್ ತಗೋಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಅಂದರೆ ಈಗ ಮಿಡ್ಲ್ ಸ್ಕೂಲಿಂದನೇ ಹುಡುಗರಲ್ಲಿ ಆಲ್ಕೋಹಾಲ್ ಪ್ರಾಬ್ಲಮ್ಮು, ಡ್ರಗ್ಸ್ ಪ್ರಾಬ್ಲಮ್ಮು ಅಥವಾ ಸಿಗರೇಟು, ಇದು ಯಾವುದಕ್ಕೋ ಒಂದಕ್ಕೆ ದಾಸನಾಗಿ ಹೋಗ್ತಾ ಇರ್ತಾರೆ. ಸೊ ಇದನ್ನು ನಾವು ಹೈ ಲೆವೆಲಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದನ್ನು ಈ ಎಲ್ಲ ಇಶ್ಯೂಸನ್ನು ಮಿಡ್ಲ್ ಸ್ಕೂಲಿಂದನೇ ಸ್ಟಾರ್ಟ್ ಮಾಡಬೇಕು. ಮಿಡ್ಲ್ ಸ್ಕೂಲು, ಹೈಸ್ಕೂಲು ಮತ್ತು PUC ಲೆವೆಲಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ನಾವು. ಇದರಿಂದ ನಾವು ತಗೊಂಡದ್ರಿಂದ ನಮ್ಮ ಆರೋಗ್ಯ ಮೇಲೆ ಆಗೋ ಪರಿಣಾಮ ಏನು, ಸೊಸೈಟಿ ಮೇಲೆ ಆಗೋ ಪರಿಣಾಮ ಏನು, ಇದನ್ನ ಅವ್ರಿಗೆ ಅರ್ಥ ಮಾಡಿಸಿದ್ರೆ ಅಟ್ಲೀಸ್ಟ್ ಒಂದು 5 to 10% ಈ ಡ್ರಗ್ ಅಡಿಕ್ಷನ್ ಆಗಲಿ ಅಥವಾ ಆಲ್ಕೋಹಾಲಿಸಮ್ ಆಗಲಿ ಇದನ್ನು ಕಡಿಮೆ ಮಾಡಬಹುದು. ಈ ಇಶ್ಯೂಸನ್ನು ಮಾಡೋದಕ್ಕೆ ಕೌನ್ಸಿಲರ್ ಒಬ್ಬರ ಕೈಯಲ್ಲಿ ಸಾಧ್ಯ ಇಲ್ಲ. ಸೊ ಅವ್ರೇನು ಮಾಡಬೇಕು ಅಂತಂದರೆ ಅವ್ರು ಇರೋ ಏರಿಯಾದಲ್ಲಿ ಒಂದು ಕಮಿಟಿ ಅಂತ ಮಾಡ್ಕೋಬೇಕು. ಆ ಕಮಿಟಿಯಲ್ಲಿ ಸ್ಟೂಡೆಂಟ್ಸ್ ಇರಬೇಕು, ಮತ್ತು ರಿಟೈರ್ಡ್ ಪರ್ಸನ್ಸ್ ಇರಬೇಕು, ಮತ್ತು ಎಕ್ಸ್ ಸರ್ವಿಸ್ ಮೆನ್ ಇರಬೇಕು. ಈ ಥರ ಒಂದಷ್ಟು ಜನ, ಒಂದು 20-25 ಜನ ಒಂದು ಕಮಿಟಿ ಮಾಡಿಕೊಂಡು ತಿಂಗಳಿಗೆ ಒಂದು ಬಾರಿ ಎರಡು ಬಾರಿ ಮೀಟ್ ಮಾಡಿಬಿಟ್ಟು ಅವರ ಇಶ್ಯೂಸನ್ನು ಅಡ್ರೆಸ್ ಮಾಡ್ಬೇಕು ಅವ್ರಿಗೆ.
ನಮ್ಮ ಸಮಸ್ಯೆ ಇರ್ಬೋದು ಅಥವಾ ವಿದ್ಯಾರ್ಥಿ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇರಲಿ, ಅವ್ರಿಗೆ ಅಡ್ರೆಸ್ ಮಾಡಿದಾಗ ಕೌನ್ಸಿಲರ್ಗೆ ಅರ್ಥ ಆಗ್ತದೆ. ಅವ್ರ ಕೂತ ಜಾಗದಲ್ಲಿ ಅವರೆಲ್ಲ ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾವು ರೆಪ್ರೆಸೆಂಟೇಷನ್ ಕೊಟ್ಟಾಗ ಮಾತ್ರ ಅವ್ರಿಗೆ ಅರ್ಥ ಆಗ್ತದೆ, ಓ ನಮ್ಮ ಏರಿಯಾದಲ್ಲಿ ಇಂತಿಂಥ ಪ್ರಾಬ್ಲಮ್ ಇದೆ, ನಾವು ಸಾಲ್ವ್ ಮಾಡಬೇಕು ಅಂತ. ಎಲ್ಲದನ್ನು ಸಾಲ್ವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಪ್ರಾಬ್ಲಮ್ನ ಮಿನಿಮೈಸ್ ಮಾಡ್ಬೋದು. ಅರ್ಥ ಆಯ್ತಾ? ಈಗ ನಮ್ಮ ಲೇಔಟಲ್ಲಿ ಸಾಕಷ್ಟು ಸಣ್ಣ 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 ಪ್ರಾಬ್ಲಮ್ ಇದೆ. ಪೊಲ್ಯೂಷನ್ದಾಗಲಿ, ಇಲ್ಲ ಸಸಿ ನೆಡೋದಾಗಲಿ, ಹಾಂ ರಸ್ತೆ,
ಮೇನ್ ರಸ್ತೆ ತಾರ್ ಹಾಕಿಲ್ಲ, ತಾರ್ ಪ್ರಾಬ್ಲಮ್ಮು, ಟೂ ವೀಲರ್ ಓಡಿಸೋದೇ ಕಷ್ಟ ಆಗ್ತದೆ.
ಈ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡ್ರೆ ಇನ್ನು ನಮ್ಮ ಏರಿಯಾದಲ್ಲಿ ಇನ್ನು ಉಳಿದಿದ್ದಲ್ಲೇ ತೊಂದರೆ ಇಲ್ಲ.
ನೀರಿಂದೇನು.
ಇದು ತುಂಬ ವರ್ಷದಿಂದ ಹಿಂಗೆ ಇದೆ ಸರ್. ನೋಡಿ, ಅದು ಹಾಕಿದ್ದಾರೆ ಕೇಬಲ್, ಬ್ಲಾಕ್ ಕೇಬಲು, ಅದು ಮೇಲಿಂದ ಅಲ್ಯೂಮಿನಿಯಂ ತೆಗಿಬೇಕು, ಅದು ತೆಗೀತಾ ಇಲ್ಲ, ಅದು ಮೇಂಟೈನು ಮಾಡ್ತಿಲ್ಲ. ಈಗ ವೈರ್ಸ್ ಎಲ್ಲ ಹ್ಯಾಂಗ್ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಡೇಂಜರಸ್ ಆಗಿದೆ ಸಿಚುವೇಶನು.
ಅಲ್ಯೂಮಿನಿಯಮಲ್ಲಿ ಪವರ್ ಇದೆಯಾ?
ಅಲ್ಯೂಮಿನಿಯಂ ಪವರ್ ಇದೆಯೋ ಇಲ್ಲ ಅನ್ಕೊಂತೀವಿ, ಬಟ್ ನಮ್ಗೆ ಯಾರು ಕನ್ಫರ್ಮ್ ಆಗಿ ಏನೂ ಗೊತ್ತಿಲ್ವಲ್ಲ.
ಸರ್ ಮತ್ತು ಈ ಸ್ಟ್ರೀಟ್ ಲೈಟ್ಸು ವರ್ಕ್ ಆಗಲ್ವ ಸರ್ ಅದು?
ಸ್ಟ್ರೀಟ್ ಲೈಟ್ಸ್ ಒಂದೊಂದ್ರೆ ಒಂದು ವರ್ಕ್ ಆಗುತ್ತೆ, ಒಂದು ವರ್ಕ್ ಆಗಲ್ಲ. ಹೋದರೆ ರಿಪ್ಲೇಸ್ ಮಾಡೋಕ್ಕೆ ಅವ್ರದ್ದೇ ಆದ ಅವ್ರ ಸ್ವೀಟ್ ಟೈಮ್ ತೊಗೊತಾ ಇದ್ದಾರೆ.
ಕಂಪ್ಲೇಂಟ್ ಮಾಡಿಲ್ಲವ ಸರ್ ನೀವು ಇದ್ರ?
ಕಂಪ್ಲೇಂಟು ಎಲ್ಲ ಎಲ್ಲ ಆಗಿರುತ್ತೆ.
ಆದರೂ ಆ್ಯಕ್ಷನ್ ಏನು ತಗೊಂಡಿಲ್ಲ
ಆಕ್ಷನ್ಸ್ ತುಂಬ ಲೇಟು, ತುಂಬ ಲೇಟು ತೊಗೊತಾರೆ. ಅವ್ರ ಮನ್ಸಿಗೆ ಬಂದಾಗ ನಮ್ಗೆ ಅನುಕೂಲ ಬೇಡಲ್ಲ, ಅವ್ರ ಮನ್ಸಿಗೆ ಬಂದೇ ಬರ್ತಾರೆ, ಬಂದು ಹಾಕ್ತಾರೆ ಒಂದಿನ.
ಸರ್. ಮತ್ತು ಈ ರೋಡ್
ಹಂಗಿದೆ. ಹಾಂ, ರೋಡ್ ಪರಿಸ್ಥಿತಿನೂ ಚೆನ್ನಾಗಿಲ್ಲಲ್ಲ ನೋಡಿ. ಜಲ್ಲಿ ಹಾಕಿ ಆಲ್ರೆಡಿ 3 months ಆಯಿತು ಜಲ್ಲಿ ಹಾಕಿ ಅನ್ಸುತ್ತೆ. ಹಾಂ, ಜಲ್ಲಿ ಕಲ್ಲು ಹೋಗ್ತಾ ಇದೆ, ಅರ್ಪಾಡ್ಗೋದು ಹೋಗ್ತಾ ಇದೆ. ಜಲ್ಲಿ ಹಾಕ್ಬಿಟ್ಟು ಹೋದ ಅವನು, ತಾರ್ ಹಾಕಲ್ಲ ಅಂತಾನೆ. ಹಾಂ,
ಸರ್, ಆದರೆ ಇವಾಗ ಕಾರ್ಪೊರೇಟ್ರ್ ಬಂದರೆ ಇವೆಲ್ಲ ಕ್ಲಿಯರ್ ಆಗುತ್ತೆ ಅಂತ ನೀವು?
ಖಂಡಿತ ಕ್ಲಿಯರ್ ಆಗೋದು. ಅಟ್ಲೀಸ್ಟ್ ನಮ್ಗೆ ಎದುರುಗಡೆ ಇರ್ತಾರೆ, ಹೋಗಿ ಕ್ವಶನ್ ಮಾಡ್ಬೋದಲ್ವ, ಏನು ಸರ್ ಹಿಂಗಿದೆ, ಏನು ಪರಿಸ್ಥಿತಿ ಇದ್ದು ಅಂತ. ಈಗ ಕೇಳೋಕೆ ಯಾರಿದ್ದಾರೆ? ಅಧಿಕಾರಿಗಳ ಹತ್ರ ಹೋದರೆ ಕಾಸು ಕೇಳ್ತಾರೆ ಅಷ್ಟೇ ಅವರು, ಇನ್ನೇನು ಕೇಳಲ್ಲ. ಕಾಸು ಎಷ್ಟು ಕೊಡ್ತೀಯಪ್ಪ, ಏನೋ ಕೆಲಸ ಮಾಡೋಣ ಅಂತಾರೆ. ಅವ್ರವ್ರ ಅನುಕೂಲಕ್ಕೆ ಅವ್ರು ಮಾಡ್ಕೊತಾ ಇದ್ದಾರೆ ಅಷ್ಟೇ. ಅವ್ರು BJP ಇದ್ದಾಗ ಅವ್ರ ಅನುಕೂಲಕ್ಕೆ ಅವ್ರನ್ನ ಲೇಟ್ ಮಾಡಿದ್ರು, ಈ ಕಾಂಗ್ರೆಸ್ ಅವ್ರು ಬಂದರು ಇವ್ರ ಅನುಕೂಲಕ್ಕೆ ಇವ್ರು ಲೇಟ್ ಮಾಡ್ತಾವ್ರೆ. ಯಾರಿಗೂ ಬೇಕಾಗಿಲ್ಲ. ಅವ್ರಿಗೆ ರುಚಿ ಹತ್ಬಿಟ್ಟಿದೆ MLAಗಳಿಗೆ ದುಡ್ಡು ಬರ್ತಾ ಇರೋದು. ಸೊ ಕಾರ್ಪೊರೇಟರ್ ಬಂದರೆ ಆ ದುಡ್ಡು ಅವ್ರಿಗೆ ಹೋಗುತ್ತಲ್ವ, MLAಗೆ ಬರಲ್ಲ ಅಂತ. ಸೊ ಸಂವಿಧಾನ ಅಂತ ಮಾಡ್ತಾರೆ ಅಷ್ಟೇ, ಸಂವಿಧಾನದ ಪ್ರಕಾರ ನಡ್ಕೊಳ್ಳಲ್ಲ ಅಷ್ಟೇ ಅವರೆಲ್ಲ.
ಹೇಗಿದೆ?
ನೀರು ಸಮಸ್ಯೆ ಏನಿಲ್ಲ ಮೇಡಮ್ ನಮ್ಮ ವಾರ್ಡಲ್ಲಿ.
ಹೋದ್ಸಲ ಸಮ್ಮರ್ ಸೀಸನಲ್ಲೆಲ್ಲ ನೀರಿಂದು ತುಂಬ ಪ್ರಾಬ್ಲಮ್ ಆಗಿತ್ತು.
ಹಾಂ, ಪ್ರಾಬ್ಲಮ್ ಏನಿಲ್ಲ, ನೀರಿಗೇನು ಪ್ರಾಬ್ಲಮ್ ಇಲ್ಲ ನಮಗಿಲ್ಲಿ.
ಈಗ ಎಲ್ಲ ವ್ಯವಸ್ಥೆ ಇದೆ ಕರೆಕ್ಟಾಗಿ?
ಎಲ್ಲ ವ್ಯವಸ್ಥೆ ಇದೆ. ಈಗ ಕೃಷ್ಣ ಬೈರೇಗೌಡ ಇರೋರ್ಗೆ ವ್ಯವಸ್ಥೆಗೇನು ಪ್ರಾಬ್ಲಮ್ ಏನಿಲ್ಲ ಇಲ್ಲಿ. ಮುಂದಕ್ಕೆ ನೋಡ್ಬೇಕು ಏನಾಗುತ್ತೆ ಅಂತ.
ಹಾಸ್ಪಿಟ್ಲು ವ್ಯವಸ್ಥೆ ಹೇಗಿದೆ?
ಹಾಸ್ಪಿಟ್ಲು ಇಲ್ಲಿಲ್ಲ ಮೇಡಮ್, ನಮ್ಮ ತಿಂಡ್ಲು ಗೌರ್ಮೆಂಟ್ ಹಾಸ್ಪಿಟ್ಲು.
ಹಾಂ, ಓಕೆ. ನಿಮಗೆ ಬಸ್ಸಿನ ವ್ಯವಸ್ಥೆ ಎಲ್ಲ ಹೇಗಿದೆ?
ಬಸ್ಸಿನ ವ್ಯವಸ್ಥೆ ಸಿಕ್ಕಾಪಟ್ಟೆ ಇದೆ ಮೇಡಮ್ ಈ ಏರಿಯಾದಲ್ಲಿ.
ಮಕ್ಕಳಿಗೆಲ್ಲ ಸ್ಕೂಲಿಗೆ ವ್ಯವಸ್ಥೆ, ಅಂಗನವಾಡಿದೆಲ್ಲ ಕರೆಕ್ಟಾಗಿದೆ?
ಸ್ಕೂಲ್ಗೆಲ್ಲ ಇದೆ, ಕರೆಕ್ಟಾಗಿದೆ.
ಮತ್ತು ಬೇರೆ ಏನಾದರೂ ನೀರಿಂದು,
ನೀರಿನ ಪ್ರಾಬ್ಲಮ್ ಇಲ್ಲ ಮೇಡಮ್.
ರೋಡಿಂದೆಲ್ಲ
ರೋಡಿದೆಲ್ಲ ಆಗಿದೆ, ಆಲ್ಮೋಸ್ಟ್ 90% ಆಗಿದೆ, ಇನ್ನೊಂದು 10% ಆಗಬೇಕು. ಆಗ್ತಾ ಇದೆ, ಅದು ನಡೀತಾ ಇದೆ, ಕೆಲಸ ನಡೀತಾ ಇದೆ.
ನಿಮ್ದು ಏನಾದರೂ ಪ್ರಾಬ್ಲಮ್ ಇದೆ ಅಂದ್ರೆ ಎಲ್ಲ ಅಧಿಕಾರಿಗಳು ಸ್ಪಂದಿಸ್ತಾರಾ?
ಹಾಂ, ಅದೆಲ್ಲ ಏನಿಲ್ಲ, ಬೇರೆ ಏನಿಲ್ಲ ಮೇಡಮ್ ಈ ಏರಿಯಾದಲ್ಲಿ.
ಬೇರೆ ಏನಾದರೂ ಇದೆಯಾ ಹೇಳೋದು? ಕಸದ್ದೆಲ್ಲ ಕ್ಲೀನಾಗಿ ವಿಲೇವಾರಿ ಮಾಡುತ್ತಿದ್ದಾರಾ?
ಹಾಂ, ಅದೆಲ್ಲ ಹೋಗ್ತಾ ಇದೆ ಮೇಡಮ್. ಡೈಲಿ 2 ಟೈಮ್ಸ್ ಬರ್ತಾರೆ, 2 ಟೈಮ್ಸ್ ಬರ್ತಾರೆ. ಬೆಳಗ್ಗೆ ಒಂದು 5:30 ಒಂದ್ಸಲ ಬರ್ತಾರೆ, ತಿರ್ಗಾ 8:30 ಒಂದ್ಸಲ ಬರ್ತಾರೆ.
ಸರ್, ಇವಾಗ ರೋಡ್ ಡೆವಲಪ್ಮೆಂಟ್ ಆಗಿದೆ ಅಂದರೆ ಅದು ಯಾವಾಗ ಮಾಡಿದ್ರು, ಯಾವಾಗ ಹೆಂಗೆ ಮಾಡಿದ್ರು?
ಆಗಿದೆ ಆಗಿದೆ.
ಇನ್ನೂ ಏನೇನು ಮಾಡಬೇಕು ರೋಡ್ದು?
ಸರ್, ಮೇನ್ ರೋಡಲ್ಲಿ ಆಗಿದೆ. ಈ ಕ್ರಾಸ್ ರೋಡ್ಗಳು ಇವಾಗ ಒಂದು 80% ಆಗಿದೆ, ಇನ್ನೊಂದು 20% ಬ್ಯಾಲೆನ್ಸ್ ಇದೆ, ನಡೀತಾ ಇದೆ.
ನಡೀತಾ ಇದೆ ಸರ್. ಅಂದರೆ ನೀರಿಗೆ ಇವಾಗ ಚೆನ್ನಾಗಿರ್ಬೋದು, ಬೇಸಿಗೆ ಕಾಲಕ್ಕೆ ಒಂಥರ ನೀರು ಅದು ತೊಂದರೆ ಏನಾದರೂ ಆಗುತ್ತೆ?
ಇಲ್ಲ ಇಲ್ಲ ಸರ್, ತೊಂದರೆ ಏನಿಲ್ಲ, ನೀರಿಗಂತ ಪ್ರಾಬ್ಲಮ್ ಏನಿಲ್ಲ ನಮ್ಗೆ. ಇಲ್ಲಿ BBMP ಇದೆ, ಒಂದು ಹೆಚ್ಚು ಕಮ್ಮಿ 5-6 ಬೋರ್ವೆಲ್ ಇದೆ. ಕಾವೇರಿ ವಾಟರ್ ಬರ್ತಾ ಇಲ್ಲ ನಮಗೆ, BBMPದು ಬೋರ್ವೆಲ್ ವಾಟರ್ ಬರ್ತಾ ಇದೆ.
ಎಸ್, ಇನ್ನ ಕೆಲವೊಂದು ಕಡೆ ಟ್ರಾಫಿಕ್ ಸಮಸ್ಯೆನೇ ದೊಡ್ಡದಾಗಿರುವಂತದ್ದು. ಟ್ರಾಫಿಕ್ ಸಮಸ್ಯೆ ಬಿಟ್ರೆ ಕೆಲವೊಂದಷ್ಟು ರಸ್ತೆಗಳಲ್ಲಿ ದೊಡ್ಡ ಬೊಮ್ಮಸಂದ್ರಕ್ಕೆ ಸಂಬಂಧಪಟ್ಟಂತ ಆ ಒಂದು ವಾರ್ಡ್ಗೆ ಸಂಬಂಧಿಸಿದಂತೆ ಕೆಲವೊಂದಷ್ಟು ರಸ್ತೆಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಬಿಟ್ರೆ ಬೇರೆ ಏನು ಅಷ್ಟಾಗಿ ಸಮಸ್ಯೆಗಳಿಲ್ಲ. ಆದ್ರೆ ಕೆಲವೊಂದು ರಸ್ತೆಗಳಲ್ಲಂತೂ ರಸ್ತೆ ಸಮಸ್ಯೆ, ಮೋರಿ ಸಮಸ್ಯೆ, ಕಸದ ಸಮಸ್ಯೆ ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ನೀವೇ ಕೆಲವೊಂದಷ್ಟು ದೃಶ್ಯಗಳನ್ನ ಗಮನಿಸಿದ್ರಿ, ಜೊತೆಗೆ ಅಲ್ಲಿರುವಂತಹ ಸ್ಥಳೀಯರು ಮಾತನಾಡಿರೋದನ್ನ ಕೂಡ ನೀವು ಕೇಳಿಸ್ಕೊಂಡ್ರಿ. ಇನ್ನು ಬೃಹತ್ ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನಲ್ಲಿ ಇದೇ ರೀತಿ ಬೇರೆ ಬೇರೆ ಆದಂತಹ ಕೆಲವೊಂದು ಕಡೆ ಒಂದೇ ರೀತಿಯಾದಂತಹ ಸಮಸ್ಯೆಗಳಿರುತ್ತೆ. ಆದಷ್ಟು ಬೇಗ ಎಲ್ಲಾ ಸಮಸ್ಯೆಗಳು ಬೇಗ ಸರಿ ಹೋಗಬೇಕು ಅಂದ್ರೆ ಕೆಲವರ ಅಭಿಪ್ರಾಯದ ಪ್ರಕಾರ BBMP election ನಡಿಬೇಕು. ಒಂದಷ್ಟು ಸಮಸ್ಯೆಗಳ ವಿಚಾರವಾಗಿ ಆ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಆ ಒಂದು ವಿಷಯವನ್ನ ತಲುಪಿಸಿದಂತ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಎಚ್ಚೆತ್ಕೊಂಡು ಆ ಕೆಲಸವನ್ನ ಮಾಡಿಕೊಡುವಂತ ನಿಟ್ಟಿನಲ್ಲಿ ತಮ್ಮ ಕೆಲಸವನ್ನ ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಕೂಡ ಹೌದು. ಎಸ್, ಇದಾಗಿತ್ತು ಇವತ್ತಿನ ನಮ್ಮ ward report. ಯಾಕಂದ್ರೆ ಪ್ರತಿಯೊಂದು ಏನು ಆಗು ಹೋಗುಗಳ ಸಮಗ್ರ ಸಮಾಚಾರ ಇರುತ್ತೆ ನಮ್ಮ ಬೃಹತ್ ಬೆಂಗಳೂರಿನ ಎಲ್ಲಾ ವಾರ್ಡಲ್ಲಿ. ಆ ಎಲ್ಲಾ ಸಮಾಚಾರಗಳೇ ಸಂಪೂರ್ಣ ಏನು ಸಮಾಚಾರ ಇರುತ್ತೆ ಆ ಎಲ್ಲಾ ಸಮಾಚಾರವೇ ನಮ್ಮ ward report. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಾಗೋವರೆಗೂ ನಮ್ಮ ward report ಸಮಸ್ಯೆಯ ಹಿಂದೆನೇ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳೇ ಆಗಿರ್ಬೋದು, ಅಥವಾ ಆ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತ ಯಾರೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಆ ಸಮಸ್ಯೆಗೆ ಸ್ಪಂದಿಸಲೇಬೇಕಾಗತ್ತೆ, ಸಮಸ್ಯೆಯನ್ನ ಬಗೆಹರಿಸಲೇಬೇಕಾಗತ್ತೆ. ಯಾಕಂದ್ರೆ ಅದು ಅವರ ಕರ್ತವ್ಯ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ಮಯೂರ ward report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಮತ್ತೊಂದು ward report ಜೊತೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.